ಹಾಯ್ ಫ್ರೆಂಡ್ಸ್, ಇವತ್ತಿನ ಲಾಗ್ ಬಂದು ದುರ್ಗಾ ಪೂಜೆನ ಯಾಕೆ ಮಾಡ್ತಾರೆ ಅಂತ ನಾನು ನಿಮ್ಗೆ ಹೇಳ್ಕೊಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ಲರಿಗೂ ದುರ್ಗಾ ನವರಾತ್ರಿ ಹಬ್ಬದ ಶುಭಾಶಯಗಳು. ಈ ಸಾರಿ Durga Puja ಬಂದು ಅಕ್ಟೋಬರ್ ಮೂರನೇ ತಾರೀಕು ಸ್ಟಾರ್ಟ್ ಆಗುತ್ತೆ. ಅಮಾವಾಸ್ಯೆ ಕಳೆದ ನೆಕ್ಸ್ಟ್ ಡೇ ಸ್ಟಾರ್ಟ್ ಆಗುತ್ತೆ. ಈಗ ಮೇಯ್ನಾಗಿ ನಾನು ಹೇಳಬೇಕಾಗಿರೋದು ದುರ್ಗಾ ಪೂಜೆನ ಯಾಕೆ ಆಚರಿಸ್ತಾರೆ ಅಂತ. ಪುರಾಣಗಳ ಪ್ರಕಾರ ಮಹಿಷಾಸುರನು ಬ್ರಹ್ಮನಿಂದ ವರ ಪಡೆದಿರ್ತಾನೆ. ರಾಕ್ಷಸನು ತುಂಬ ಶಕ್ತಿ ಶಕ್ತಿಶಾಲಿಯಾಗಿರ್ತಾನೆ. ಅವನ್ನ ಯಾರೂ ಸಹ ಸೋಲಿಸೋದಕ್ಕಾಗ್ತಾ ಇರಲಿಲ್ಲ. ಯಾಕಂದರೆ ಆ ಆ ರೀತಿ ಬ್ರಹ್ಮನಿಂದ ವರ ಪಡೆದಿರ್ತಾನೆ. ಆಗ ದೇವಾನುದೇವತೆಗಳು ತ್ರಿಮೂರ್ತಿಗಳ ಮೊರೆ ಹೋದಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಸೇರಿ ದುರ್ಗಾದೇವಿನ ದುರ್ಗಾದೇವಿನ ಸೃಷ್ಟಿ ಮಾಡ್ತಾರೆ. ಅವರ ಸಕಲ ಶಕ್ತಿಗಳನ್ನ ಸಹ ಧಾರೆ ಎರೆಯುತ್ತಾರೆ ದುರ್ಗಾದೇವಿಗೆ. ಕೊನೆಯದಾಗಿ ದುರ್ಗಾದೇವಿ ಹತ್ತು ದಿನಗಳ ಕಾಲ ಯುದ್ಧ ಮಾಡಿ ಜಯ ಸಾಧಿಸ್ತಾರೆ. ಇದರ ಪರಿಣಾಮವಾಗಿ ಕೆಟ್ಟದೆಲ್ಲ ಅಳಿಸಿ ಒಳ್ಳೆಯದು ಕಾಲಕ್ಕೆ ಬರಲಿ ಅಂತ ಸಹ ಪೂಜೆನ ಮಾಡ್ತಾರೆ. ದುರ್ಗಾದೇವಿ ಈ ನವರಾತ್ರಿ ಟೈಮಲ್ಲಿ ದುರ್ಗಾ ಸಪ್ತಶತಿ ಪರ ಪಾರಾಯಣ, ದೀಪಾರಾಧನೆ ಮಾಡೋದ್ರಿಂದ ನಮಗೆ ಆರೋಗ್ಯ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಎಲ್ಲ ದೂರ ಆಗಿ ಶಾಂತಿ, ಸುಖ, ನೆಮ್ಮದಿ ವಾತಾವರಣ ನೆಲೆಸುತ್ತೆ. ಸುಮಂಗಲಿ ಯೋಗನೂ ಚೆನ್ನಾಗಿರುತ್ತೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಯೋಗನೂ ಚೆನ್ನಾಗಿರುತ್ತೆ. ದುರ್ಗಾದೇವಿನ ಒಲಿಸ್ಕೊಳ್ಳೋದಕ್ಕೆ ಸುಲಭ ಮಾರ್ಗ ಅಂದರೆ ದುರ್ಗಾ ಪಾರಾಯಣ, ದೀಪಾರಾಧನೆ ಮಾಡೋದ್ರಿಂದ ನಮಗೆಲ್ಲ ರೀತಿಲೂ ಅನುಕೂಲ ಆಗುತ್ತೆ. ಮುಂದೆ ನಾನು ಒಂಬತ್ತು ದುರ್ಗೆಯರ ಕಲರ್ ಆಗಿರ್ಬೋದು, ಡೇಟ್ ಆಗಿರ್ಬೋದು, ನೈವೇದ್ಯಕ್ಕೆ ಏನು ಮಾಡ್ತಾರೆ ಅದು ಪ್ರತಿಯೊಂದನ್ನು ತಿಳಿಸ್ತಾ ಹೋಗ್ತೀನಿ. ನನ್ನ ವಿಡಿಯೋ ದುರ್ಗಾ ನವರಾತ್ರಿ ಪೂಜೆಯ ಜೊತೆಗೆ ದೀಪಾರಾಧನೆಯ ಜೊತೆಗೆ ಅಖಂಡ ಜ್ಯೋತಿಯನ್ನು ಸಹ, ಅಖಂಡ ದೀಪ ಜ್ಯೋತಿಯನ್ನು ಸಹ ಬೆಳಗಿದ್ರೆ ತುಂಬ ಒಳ್ಳೆಯದು. ಅದನ್ನು ಸಹ ಹೇಳ್ತೀನಿ ನಿಮಗೆ. ಈ ಸರಿ ಮೂರನೇ ತಾರೀಕು ಅಕ್ಟೋಬರು ಯಾರೆಲ್ಲ ಸಂಕಲ್ಪ ಮಾಡಿ ನವರಾತ್ರಿ ಹಬ್ಬನ ದೀಪಾರಾಧನೆ ಮಾಡಬೇಕು ಅಂದ್ಕೊಂಡಿದ್ದೀರೋ ಅವರು ಕಲಶ ಪ್ರತಿಷ್ಠಾಪನೆಗೋಸ್ಕರ ಬೆಳಿಗ್ಗೆ ಐದು ಇಪ್ಪತ್ತೆಂಟರಿಂದ ಆರು ಮೂವತ್ತೊಂದರವರೆಗೆ ಟೈಮ್ ಚೆನ್ನಾಗಿರುತ್ತೆ. ಆ ಟೈಮಲ್ಲಿ ನೀವು ಕಲಶ ಪ್ರತಿಷ್ಠಾಪನೆನ ಮಾಡ್ಬೋದು. ಇದು ನವರಾತ್ರಿಯ ಮೊದಲನೆಯ ದಿನ ಆಗಿರುತ್ತೆ. ಅವತ್ತಿನ ದಿನ ಆ ದಿನ ಯಾವ ದೇವಿನ ನಾವು ಪೂಜೆ ಮಾಡಬೇಕು ಅಂತ ನಾನು ನಿಮ್ಗೆ ಹೇಳಿ ಹೇಳ್ತೀನಿ. ನಾನು ಹೇಳಿದ ಪ್ರಕಾರ ಅಖಂಡ ದೀಪ ಜ್ಯೋತಿ ಬೆಳಗೋದಕ್ಕೆ ದೇವಿ ದುರ್ಗಾದೇವಿಯ ಬಲಗಡೆ ತುಪ್ಪದ ದೀಪನ ಇಟ್ಟು ಎಡಗಡೆ ನ ಮಾಮೂಲಿ ದೀಪನ ಇಡಿ. ಆ ದೀಪ ಆರದಂತೆ ನೋಡ್ಕೋಬೇಕು ಒಂಬತ್ತು ದಿನಗಳ ಕಾಲ. ತುಂಬ ನಿಯಮ ನಿಷ್ಠೆಯಿಂದ ಮಾಡೋದ್ರಿಂದ ನಾವೆಷ್ಟು ಶ್ರದ್ಧಾಭಕ್ತಿಯಿಂದ ಮಾಡ್ತೀವೋ ಅಷ್ಟು ಪ್ರತಿಫಲ ನಮಗೆ ದೇವಿ ಕರುಣಿಸ್ತಾಳೆ. ಅಖಂಡ ದೀಪದ ಬಗ್ಗೆ ನಾನು ನೆಕ್ಸ್ಟು ಲಾಗಲ್ಲಿ ಹಾಕ್ತೀನಿ, ನೋಡ್ಬೋದು. ಅಖಂಡ ದೀಪದ ಬಗ್ಗೆ ಫುಲ್ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. Thank you for watching the video. Thank you so much friends.